ಭಾನುವಾರದಂದು ಎಲ್ಲ ದೇವಜನರು ಸಭೆಗೆ ಹೋಗುವಂಥದ್ದನ್ನು ನಾವು ನೋಡುತ್ತೇವೆ. ಭಾನುವಾರ ಎಲ್ಲ ದೇವಜನರು ಚರ್ಚಿಗೆ ಹೋಗುವಂಥದ್ದನ್ನು ನಾವು ನೋಡುತ್ತೇವೆ. ಕೆಲವರಿಗೆ ಯಾಕೆ ಚರ್ಚಿಗೆ ಹೋಗಬೇಕು ಎಂಬ ವಿಷಯವು ಗೊತ್ತಿಲ್ಲದಿದ್ದರೂ ಹೋಗುವಂಥದ್ದನ್ನು ನಾವು ನೋಡುತ್ತೇವೆ. ಕೆಲವರಿಗೆ ಚರ್ಚಿಗೆ ಯಾಕೆ ಹೋಗಬೇಕು ಎಂಬ ವಿಷಯ ತಿಳಿಯದಿದ್ದರೂ ಕೂಡ ಹೋಗುವಂಥದ್ದನ್ನು ನಾವು ನೋಡುತ್ತೇವೆ. ಸೊ ಈ ದಿನ ನಾವು ಯಾಕೆ ಚರ್ಚಿಗೆ ಹೋಗಬೇಕು ಎಂಬ ಈ ವಿಷಯದ ಅಡಿಯಲ್ಲಿ ನಾವು 6 ವಿಷಯಗಳನ್ನು ತಿಳಿಲಿಕ್ಕಿದ್ದೇವೆ. ಬನ್ನಿ. 2000 ವರ್ಷಗಳ ಹಿಂದೆ ಮಾನವರಾದ ನಮಗಾಗಿ, ನಮ್ಮ ಪಾಪಗಳಿಗಾಗಿ ಈ ಲೋಕಕ್ಕೆ ಮನುಷ್ಯನಾಗಿ ಬಂದು ಶಿಲ್ಬೆ ಮೇಲೆ ರಕ್ತವನ್ನು ಸುರಿಸಿ ಪ್ರಾಣವನ್ನು ಕೊಟ್ಟು ಸತ್ತು ಸಮಾಧಿ ಮಾಡಲ್ಪಟ್ಟು ಮೂರನೇ ದಿನದಲ್ಲಿ ಪುನರುತ್ಥಾನನಾಗಿರುವ ನಮ್ಮ ಕರ್ತನಾದ ದೇವರಿಗೆ ಮಹಿಮೆ ಉಂಟಾಗಲಿ. ನಿಮ್ಮೆಲ್ಲರಿಗೆ ಕರ್ತನಿಂದ ಕೃಪೆ ಉಂಟಾಗಲಿ. ಕ್ರಿಸ್ತನಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ನೀವೆಲ್ಲರೂ ಹೇಗಿದ್ದೀರಿ? ನೀವೆಲ್ಲರೂ ಚೆನ್ನಾಗಿದ್ದೀರಿ, ಸುಕ್ಷೇಮವಾಗಿದ್ದೀರಿ ಎಂಬುದಾಗಿ ದೇವರಲ್ಲಿ ನಾನು ವಿಶ್ವಾಸಿಸ್ತೇನೆ ಮತ್ತು ನಿಮಗೋಸ್ಕರ ತಪ್ಪದೆ ಪ್ರಾರ್ಥಿಸುತ್ತಾ ಇದ್ದೇನೆ. ಬನ್ನಿ, ಒಂದು ವಾಕ್ಯದ ಅಥವಾ ಒಂದು ವಿಷಯದ ಸಾರಾಂಶವನ್ನು ತಿಳಿಯುವಂತ ಈ ಶೀರ್ಷಿಕೆಗೆ ನಿಮ್ಮನ್ನು ನಾನು ಪ್ರೀತಿಯಿಂದ ಆಹ್ವಾನಿಸ್ತೇನೆ. ಸೊ ಈ ದಿನ ಸಭೆಗೆ ಅಥವಾ ಚರ್ಚಿಗೆ ಯಾಕೆ ಹೋಗಬೇಕು ಎಂಬ ಈ ಒಂದು ವಿಷಯದ ಅಡಿಯಲ್ಲಿ ಕೆಲವು ವಿಷಯಗಳನ್ನು ಅಥವಾ ಈ ವಿಷಯವನ್ನು ನಾವು ಈ ದಿನ ತಿಳಿಲಿಕ್ಕಿದ್ದೇವೆ. ಭಾನುವಾರವಾದರೆ ಸಾಕು, ದೇವ ಜನರೆಲ್ಲರೂ ಸಭೆಗೆ ಹೋಗುವಂಥದ್ದನ್ನ ನಾವು ನೋಡುತ್ತೇವೆ. ಆದರೆ ಕೆಲವರಿಗೆ ಸಭೆಗೆ ಯಾಕೆ ಹೋಗಬೇಕು ಎಂಬ ವಿಚಾರ ಗೊತ್ತಿಲ್ಲದಿದ್ದರೂ ಕೂಡ ಹೋಗುವಂಥದ್ದನ್ನ ನಾವು ನೋಡುವವರಾಗಿದ್ದೇವೆ. ಆದರೆ ಈ ದಿನ ನಾವು ಯಾಕೆ ಸಭೆಗೆ ಹೋಗಬೇಕೆಂಬುದಾಗಿ ಒಂದು 6 ವಿಷಯಗಳನ್ನ ನಾನು ನಿಮ್ಮ ಮುಂದೆ ತಂದಿದ್ದೇನೆ. ಈ ವಿಷಯಗಳನ್ನ ನಾವು ಕೇಳುವುದಕ್ಕಿಂತ ಮುಂಚಿತವಾಗಿ ದಯವಿಟ್ಟು ನೀವು ನಮ್ಮ ಚಾನಲನ್ನು ಇದೇ ಮೊದಲ ಸಾರಿ ನೋಡ್ತಾ ಇರುವುದಾದರೆ ದಯವಿಟ್ಟು ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಈ ಸಂದೇಶವನ್ನ ಕೇಳಿದ ಮೇಲೆ ದಯವಿಟ್ಟು ಇನ್ನೊಬ್ಬರಿಗೆ ಶೇರ್ ಮಾಡಿ, ಉಪಯೋಗವಾಗುತ್ತೆ. ಸೊ ದೇವರಿಗೆ ಮಹಿಮೆ ಉಂಟಾಗ್ಲಿ. ನಾವು ಯಾಕೆ ಸಭೆಗೆ ಅಥವಾ ಚರ್ಚಿಗೆ ಹೋಗಬೇಕು ಎಂಬುದಾಗಿ ಮೊದಲನೇದಾಗಿ ನಾವು ನೋಡುವುದಾದರೆ, ದೇವರ ಮೇಲನ ಪ್ರೀತಿಯಿಂದ ನಾವು ಸಭೆಗೆ ಹೋಗುವವರಾಗಿರ್ಬೇಕು. ಯಾಕೆ ಸಭೆಗೆ ಹೋಗಬೇಕು ನಾವು? ಮೊದಲನೇದಾಗಿ ದೇವರ ಮೇಲನ ಪ್ರೀತಿಯಿಂದ. ನಾನು ಕೆಲವು ವಚನಗಳನ್ನು ಹೇಳುತ್ತೇನೆ. ಸೊ ದಯವಿಟ್ಟು ನೀವು ನಿಮ್ಮ ಮನೆಗಳಲ್ಲೇ ಸತ್ಯವೇದ ಪುಸ್ತಕಗಳನ್ನು ತೆರೆದು ಓದಿ ಧ್ಯಾನಿಸಿ.
ದೇವರ ಮೇಲಣ ಪ್ರೀತಿಯಿಂದ ನಾವು ಸಭೆಗೆ ಹೋಗುವವರಾಗಿರ್ಬೇಕು. ಯೋಹಾನನು ಬರೆದ ಮೊದಲನೇ ಪತ್ರಿಕೆ 4ನೇ ಅಧ್ಯಾಯ 16ನೇ ವಚನ. ಮತ್ತು ಎರಡನೇದಾಗಿ ನಾವು ಯಾಕೆ ಸಭೆಗೆ ಹೋಗಬೇಕು ಎಂಬುದಾಗಿ ನೋಡುವುದಾದರೆ, ಇದು ಕರ್ತನ ಆಜ್ಞೆಯಾಗಿದೆ. ಯಾಕೆ ಸಭೆಗೆ ಹೋಗಬೇಕು? ಕರ್ತನ ಆಜ್ಞೆಯಾಗಿದೆ. ಪ್ರಕಟಣೆ 1ನೇ ಅಧ್ಯಾಯ 10ನೇ ವಚನ ಮತ್ತು ವಿಮೋಚನೆ ಕಾಂಡ 20ನೇ ಅಧ್ಯಾಯ 8ನೇ ವಚನ. ಮತ್ತು ಮೂರನೇದಾಗಿ ನಾವು ಯಾಕೆ ಚರ್ಚಿಗೆ ಹೋಗಬೇಕು ಎಂದು ನೋಡುವುದಾದರೆ, ದೇವರನ್ನ ಆರಾಧಿಸುವುದಕ್ಕಾಗಿ. ಯಾಕೆ? ದೇವರನ್ನ ಆರಾಧಿಸುವುದಕ್ಕಾಗಿ ಸಭೆಗೆ ಹೋಗುವವರಾಗಿರಬೇಕು. ಕೀರ್ತನೆ 95ನೇ ಅಧ್ಯಾಯ 6ನೇ ವಚನ. ಮತ್ತು ನಾಲ್ಕನೆಯದಾಗಿ ಚರ್ಚಿಗೆ ಯಾಕೆ ಹೋಗಬೇಕು? ದೇವರನ್ನ ಪ್ರಾರ್ಥಿಸುವುದಕ್ಕಾಗಿ. ಯಾಕೆ ಚರ್ಚಿಗೆ ಹೋಗಬೇಕು? ದೇವರನ್ನ ಪ್ರಾರ್ಥಿಸುವುದಕ್ಕಾಗಿ ಚರ್ಚಿಗೆ ಅಥವಾ ಸಭೆಗೆ ಹೋಗುವವರಾಗಿರಬೇಕು. ಲೂಕನು ಬರೆದ ಸುವಾರ್ತೆ 18ನೇ ಅಧ್ಯಾಯ ಅದರ 10ನೇ ವಚನ. ಮತ್ತು ಐದನೆಯದಾಗಿ ನಾವು ಯಾಕೆ ಸಭೆಗೆ ಹೋಗಬೇಕು? ದೇವರ ವಾಕ್ಯವನ್ನ ಅಥವಾ ದೇವರ ಬೋಧನೆಯನ್ನ ಅಥವಾ ನಮ್ಮ ಸಭಾಪಾಲಕರು ಹೇಳುವಂತ ಬೋಧನೆಗಳನ್ನ ಕೇಳಿ ನಮ್ಮ ಆತ್ಮೀಕ ಜೀವಿತಗಳನ್ನ ಪರೀಕ್ಷಿಸಿಕೊಳ್ಳುವುದಕ್ಕಾಗಿ, ನಮ್ಮ ಆತ್ಮೀಕ ಜೀವಿತಗಳನ್ನ ಅಭಿವೃದ್ಧಿಪಡಿಸಿಕೊಳ್ಳುವುದಕ್ಕಾಗಿ, ನಮ್ಮ ನಂಬಿಕೆಯನ್ನ ಅಭಿವೃದ್ಧಿಪಡಿಸಿಕೊಳ್ಳುವುದಕ್ಕಾಗಿ, ನಮ್ಮ ಭಕ್ತಿಯನ್ನ ಅಭಿವೃದ್ಧಿಪಡಿಸಿಕೊಳ್ಳುವುದಕ್ಕಾಗಿ, ನಮ್ಮ ನಿರೀಕ್ಷೆಯನ್ನ ಅಭಿವೃದ್ಧಿಪಡಿಸಿಕೊಳ್ಳುವುದಕ್ಕಾಗಿ, ನಮ್ಮ ದೇವರ ಮೇಲಿನ ನಮ್ಮ ಒಂದು ಪ್ರೀತಿಯನ್ನ ಅಭಿವೃದ್ಧಿ ಪಡಿಸಿಕೊಳ್ಳುವುದಕ್ಕಾಗಿ ನಮ್ಮನ್ನೇ ಪರೀಕ್ಷಿಸಿಕೊಂಡು ಆತ್ಮೀಕ ಜೀವಿತದಲ್ಲಿ ಬಲಗೊಳ್ಳುವುದಕ್ಕಾಗಿ ಅಥವಾ ಫಲ ಕೊಡುವವರ ಆಗುವುದಕ್ಕಾಗಿ ನಾವು ಸಭೆಗೆ ದೇವರ ವಾಕ್ಯಗಳನ್ನು ಕೇಳುವುದಕ್ಕಾಗಿ ಅಥವಾ ನಮ್ಮ ಸಭಾ ಪಾಲಕರ ಹೇಳುವಂತ ದೇವರ ಬೋಧನೆಯನ್ನ ಕೇಳುವುದಕ್ಕಾಗಿ ಸಭೆಗೆ ಹೋಗಬೇಕಾಗಿದೆ. ಸೊ ನಾ ಇನ್ನೊಂದು ಸಾರಿ ಹೇಳ್ತೇನೆ. ಐದನೇದಾಗಿ ಯಾಕೆ ಸಭೆಗೆ ನಾವು ಹೋಗಬೇಕು? ದೇವರ ವಾಕ್ಯವನ್ನ ಅಥವಾ ಬೋಧನೆಯನ್ನ ಕೇಳುವುದಕ್ಕಾಗಿ. ಅಪೊಸ್ತಲರ ಕೃತ್ಯ 2ನೇ ಅಧ್ಯಾಯ 42ನೇ ವಚನ. ಮತ್ತು ಕೊನೆಯದಾಗಿ ಹೇಳುವುದಕ್ಕಿಂತ ಮುಂಚಿತವಾಗಿ ಒಂದು ವಿಷಯವನ್ನ ನಾನು ನಿಮ್ಮ ಮುಂದೆ ಇಟ್ಟು ನಂತರ ಹೇಳುತ್ತೇನೆ. ಸೊ ಮೊದಲನೇದಾಗಿ ನಾವು ನೋಡಿದ್ದೇವೆ, ದೇವರನ ಮೇಲನ ಪ್ರೀತಿಯಿಂದ ಮತ್ತು ದೇವರನ್ನ ಆರಾಧಿಸುವುದಕ್ಕಾಗಿ ಮತ್ತು ದೇವರನ್ನ ಪ್ರಾರ್ಥಿಸುವುದಕ್ಕಾಗಿ ಮತ್ತು ದೇವರ ವಾಕ್ಯಗಳನ್ನ ಅಥವಾ ದೇವರ ಬೋಧನೆಯನ್ನ ಕೇಳುವುದಕ್ಕಾಗಿ ಎಂಬುದಾಗಿ ನಾನು ಹೇಳಿದೆ.
ಸೊ ನಾವು ಮನೆಯಲ್ಲೇ ಕುಳಿತುಕೊಂಡು ಕುಟುಂಬ ಸಮೇತ ಅಥವಾ ಒಬ್ಬಂಟಿಗರಾಗಿ ಮನೆಯಲ್ಲೇ ದೇವರನ್ನು ಆರಾಧಿಸೋದಕ್ಕಾಗುವುದಿಲ್ವ? ಮನೆಯಲ್ಲೇ ದೇವರ ವಾಕ್ಯಗಳನ್ನು ಓದುವುದಕ್ಕೆ ಅಥವಾ ಮನೆಯಲ್ಲೇ ಆ ಮೊಬೈಲ್ಗಳ ಮೂಲಕವಾಗಿ, ಟಿವಿಗಳ ಮೂಲಕವಾಗಿ ದೇವರ ವಾಕ್ಯಗಳನ್ನು ಕೇಳುವುದಕ್ಕೆ ಆಗುವುದಿಲ್ವ? ಸಹಜವಾಗಿ ಚರ್ಚಿಗೆ ಹೋದ್ರೂ ಕೂಡ ದೇವರ ವಾಕ್ಯ ಅಲ್ಲಿ ಕೇಳ್ತೇವೆ, ಮೊಬೈಲಲ್ಲಿ ಕೂಡ ಕೇಳ್ತೇವೆ, ಅಲ್ಲಿ ಕೂಡ ದೇವರನ್ನ ಆರಾಧಿಸ್ತೇವೆ, ಇಲ್ಲಿ ಕೂಡ ದೇವರನ್ನ ಆರಾಧಿಸ್ತೇವೆ. ಯಾಕೆ ಸಭೆಗೆ ಹೋಗಬೇಕು? ಸಭೆಗೆ ಹೋಗುವಂತ ಅವಶ್ಯಕತೆ ಆದರೂ ಏನಿದೆ? ಕೆಲವರು ಏನೋ ಒಂದು ಕಾರಣಾಂತರಗಳಿಂದ ಅವರವರ ಸಭೆಗಳಿಗೆ ಹೋಗುವುದನ್ನೇ ಬಿಟ್ಟಿದ್ದಾರೆ. ಕೆಲವರು ಸಭೆಗೆ ಹೋಗುವುದನ್ನೇ ಬಿಟ್ಟಿದ್ದಾರೆ. ಆದರೆ ಪ್ರೀತಿಯ ಸಹೋದರ ಸಹೋದರಿಯರೇ, ಸಭೆಗೆ ನಾವು ಯಾಕೆ ಹೋಗಬೇಕು? ಕೊನೆಯದಾಗಿ ಆರನೇದಾಗಿ ನಾವು ಕೇಳುವುದಾದ್ರೆ ಅಥವಾ ಗಮನಿಸುವುದಾದರೆ, ಸಭೆಯಾಗಿ ಸೇರಿ ಬರಬೇಕು ಎಂಬುದು ಇದು ಕರ್ತನ ಚಿತ್ತವಾಗಿದೆ. ಸೊ ದೇವರಿಗೆ ಮಹಿಮೆ ಆಗಲಿ. ಸಭೆಯಾಗಿ ಸೇರಿ ಬರಬೇಕೆಂಬುದು ಇದು ಕರ್ತನ ಚಿತ್ತವಾಗಿದೆ. ಯಾಕಂದ್ರೆ ದಯವಿಟ್ಟು ನೀವು ವಾಕ್ಯಗಳನ್ನ ನಿಮ್ಮ ಮನೆಗಳಲ್ಲಿ ಓದಿ ಧ್ಯಾನಿಸಿ. ಅಪೋಸ್ತಲರ ಕೃತ್ಯ 20ನೇ ಅಧ್ಯಾಯ 28ನೇ ವಚನ ಮತ್ತು ಹಿಬ್ರಿಯರಿಗೆ ಬರೆದ ಪುಸ್ತಕ 10ನೇ ಅಧ್ಯಾಯ 25ನೇ ವಚನ ಮತ್ತು ಅಪೋಸ್ತಲರ ಕೃತ್ಯ 2ನೇ ಅಧ್ಯಾಯ 42ನೇ ವಚನ. ಸೊ ಈ ಮೂರು ವಚನಗಳನ್ನ ಓದಿ ಧ್ಯಾನಿಸಿ ನೋಡಿರಿ. ಕರ್ತನು ತನ್ನ ಒಂದು ಪರಿಶುದ್ಧವಾದಂಥ ರಕ್ತವನ್ನ ಸುರಿಸುವುದರ ಮೂಲಕವಾಗಿ ಈ ಸಭೆಯನ್ನ ಸ್ಥಾಪಿಸಿದ್ದಾರೆ. ಸಭೆಯಾಗಿ ಸೇರಿ ಬರಬೇಕೆಂಬುದೇ ಕರ್ತನ ಒಂದು ಚಿತ್ತವಾಗಿದೆ. ಸೊ ನಾವು ಮನೆಯಲ್ಲಿ ಕುಳಿತು ಆರಾಧನೆ ಮಾಡುವುದಲ್ಲ, ಮೊಬೈಲ್ಗಳಲ್ಲಿ ಕುಳಿತು ಮೊಬೈಲಲ್ಲೇ ನೋಡುತ್ತಾ ಆರಾಧನೆ ಮಾಡುವುದಲ್ಲ, ಟಿವಿಗಳಲ್ಲೇ ನೋಡುತ್ತಾ ದೇವರ ವಾಕ್ಯಗಳನ್ನು ಕೇಳುವುದಲ್ಲ, ಸಭೆಗೆ ನಾವು ಬರುವವರಾಗಿರಬೇಕು. ಕಾರಣ ಈ ಮೂರು ವಚನಗಳನ್ನು ಓದಿ ಧ್ಯಾನಿಸಿ ನೋಡಿರಿ. ಸಭೆಗೆ ಯಾಕೆ ಬರಬೇಕೆಂದ್ರೆ ಕರ್ತನು ತನ್ನ ರಕ್ತವನ್ನು ಸುರಿಸಿ ಈ ಸಭೆಯನ್ನ ಕೊಂಡುಕೊಂಡಿದ್ದಾರೆ ಅಥವಾ ಸಭೆಯನ್ನ ಸ್ಥಾಪಿಸಿದ್ದಾರೆ. ಈ ಕಾರಣದಿಂದ ನಾವು ಸಭೆಗೆ ಬರುವಂತವರಾಗಿರ್ಬೇಕು ಪ್ರಿಯರೇ. ಸೊ ಸೈತಾನನ ಒಂದು ಸ್ವರವನ್ನ ಕೇಳಿ ಇನ್ನು ಮೇಲೆ ಯಾರು ಕೂಡ ಸಭೆಗೆ ಹೋಗದೆ ಇರುವಂಥದ್ದನ್ನ ಬಿಟ್ಟು ಬಿಡಿ. ಸಭೆಗೆ ಹೋಗದೆ ಇರುವಂಥದ್ದನ್ನ ಬಿಟ್ಟು ಬಿಡಿ. ಅದು ಸೈತಾನನ ಒಂದು ಸ್ವರವಾಗಿದೆ. ನಾವು ಮನೆಯಲ್ಲಿ ಕುಳಿತು ಆರಾಧನೆ ಮಾಡ್ಬೋದಲ್ಲ, ನಾವು ಮನೆಯಲ್ಲಿ ಕುಳಿತು ದೇವರ ವಾಕ್ಯಗಳನ್ನು ಮೊಬೈಲ್ ಮೂಲಕ ಅಥವಾ ಸ್ಮಾರ್ಟ್ ಟಿವಿಗಳ ಮೂಲಕವಾಗಿ ಕೇಳ್ಬೋದಲ್ಲ, ಇದು ಸೈತಾನನ ಒಂದು ಸ್ವರವಾಗಿದೆ. ಸಭೆ ಕರ್ತನ ಒಂದು ಚಿತ್ತವಾಗಿದೆ. ಸಭೆ ಕರ್ತನ ಒಂದು ಉದ್ದೇಶವಾಗಿದೆ. ಸಭೆಗೆ ಬರುವಂಥದ್ದನ್ನ ಯಾವುದೇ ಕಾರಣಕ್ಕೆ ನಿಲ್ಲಿಸಬೇಡಿ. ಸಭೆಗೆ ಹೋಗುವಂಥದ್ದನ್ನ, ಆ ರೂಢಿಯನ್ನ ತಪ್ಪಿಸ್ಲಿಕ್ಕೆ ಹೋಗಬೇಡಿ. ನೀವು ಎಲ್ಲೇ ಇರ್ರಿ, ಭಾನುವಾರ ದಯವಿಟ್ಟು ಸಭೆಗೆ ಹೋಗಿ ದೇವರನ್ನ ಆರಾಧನೆ ಮಾಡಿರಿ. ದೇವರ ಚಿತ್ತವನ್ನ, ಕರ್ತನು ನಮಗೋಸ್ಕರವಾಗಿ ಆತನು ರಕ್ತವನ್ನು ಸುರಿಸಿ ಕೊಂಡುಕೊಂಡಿದ್ದಾನಲ್ಲ, ಸ್ಥಾಪಿಸಿದ್ದಾನಲ್ಲ, ದೇವರನ್ನ ಮಹಿಮೆ ಪಡಿಸಿರಿ. ಸೊ ಕರ್ತನು ಈ ದಿನ ಯಾಕೆ ನಾವು ಚರ್ಚಿಗೆ ಹೋಗಬೇಕೆಂಬುದಾಗಿ ಒಂದು 6 ವಿಷಯಗಳನ್ನ ತಿಳಿಯುವಂತ ಒಂದು ಕೃಪೆ ಮಾಡಿದರು. ಸೊ ಉನ್ನತನಾಗಿರುವ ದೇವರಿಗೆ ಮಹಿಮೆಯಾಗಲಿ. ನಮ್ಮ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಸುವ ಸ್ವರ್ಗೀಯ ತಂದೆಯಾಗಿರುವ ದೇವರೇ, ಈ ಕೇಳಿದಂತ 6 ವಿಷಯಗಳನ್ನ ಯಾಕೆ ಚರ್ಚಿಗೆ ಹೋಗಬೇಕು, ದೇವರ ಮೇಲನ ಪ್ರೀತಿಯಿಂದ ದೇವರನ್ನ ಆರಾಧಿಸುವುದಕ್ಕಾಗಿ, ದೇವರನ್ನ ಪ್ರಾರ್ಥಿಸುವುದಕ್ಕಾಗಿ, ದೇವರ ವಾಕ್ಯ ಅಥವಾ ಬೋಧನೆಯನ್ನ ಕೇಳುವುದಕ್ಕಾಗಿ ಸಭೆಯಾಗಿ ಸೇರಿ ಬರಬೇಕು ಎಂಬುದು ಇದು ಕರ್ತನ ಚಿತ್ತವಾಗಿದೆ ಎಂಬುದಾಗಿ. ಹೌದು ಕರ್ತನೆ, ಈ 6 ವಿಷಯಗಳನ್ನ ನಮ್ಮ ಮನಸ್ಸಿನಲ್ಲಿ ಇಟ್ಟುಕೊಂಡು ಕರ್ತನೆ, ನಮ್ಮ ಮನಸ್ಸುಗಳಲ್ಲಿ ಇವುಗಳನ್ನ ನಮ್ಮ ಹೃದಯದ ಅಲಿಗೆಯಲ್ಲಿ ಬರೆದುಕೊಂಡು ಕರ್ತನೆ ಸ್ವಾಮಿ, ಈಗೋ ನಿನ್ನ ನಾಮವನ್ನು ಮಹಿಮೆ ಪಡಿಸ್ಲಿಕ್ಕಾಗುವಂತೆ ಸಹಾಯ ಮಾಡು. ಮತ್ತು ಕರ್ತನೆ, ಯಾರಾದರೂ ಯಾವುದೋ ಒಂದು ಕಾರಣಾಂತರಗಳಿಂದ ಸಭೆಯನ್ನು ಬಿಟ್ಟು ಅವರ ಮನೆಗಳಲ್ಲೇ ಒಂದು ವೇಳೆ ಆರಾಧನೆ ಮಾಡುತ್ತಾ ಇರುವುದಾದರೆ ಕರ್ತನೆ, ಅಂಥವರು ತಮ್ಮ ತಪ್ಪನ್ನ ತಿಳಿದು ತಿರುಗಿ ಕರ್ತನೆ ಸಭೆಗೆ ಬಂದು ಸಭೆಯಲ್ಲಿ ಕರ್ತನೆ ಸಭೆಯಾಗಿ ನಿನ್ನನ್ನು ಆರಾಧಿಸುವಂತೆ ಕೃಪೆ ತೋರಿಸು. ಕರ್ತನೆ, ನೀನು ಈ ರೀತಿ ಮಾಡಿದ್ದಿ, ನಾವು ನಂಬುತ್ತೇವೆ. ನಮ್ಮ ಎಲ್ಲ ಚಾನಲ್ ವೀಕ್ಷಕರನ್ನ, ಅವರ ಕುಟುಂಬಗಳನ್ನ, ಅವರ ಜೀವಿತಗಳನ್ನ, ಅವರ ಮಕ್ಕಳನ್ನ, ಮಕ್ಕಳ ವಿದ್ಯಾಭ್ಯಾಸವನ್ನ ನೀನು ಆಶೀರ್ವದಿಸು, ನಿನ್ನ ಮಹಿಮೆಯಲ್ಲಿ ನಡೆಸು. ಎಲ್ಲ ಸ್ತುತಿ ಘನ ಮಾನ ಮಹಿಮೆ ನಿನಗೆ ಸಲ್ಲಲಿ. ಪ್ರಾರ್ಥನೆ ಯೇಸುವೇ ನಿನ್ನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ, ಆಮೇನ್. So praise the lord. ದೇವರಿಗೆ ಮಹಿಮೆ ಆಗಲಿ. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. ಆಮೇನ್.